ಬನ್ನಿ, ಮೀನ್ ಹಿಡೀರಿ, ತಿನ್ನಿರಿ, ಫಲ ಮಾಡಿ, ಖುಷಿಯಾಗಿರಿ.
ಹಾಯ್ ಎಲ್ಲ ನಮಸ್ಕಾರ, ಮಾತನಾಡಿಗೆ ಸ್ವಾಗತ ಸುಸ್ವಾಗತ. ಇವತ್ತು ಸಾಯಂಕಾಲ ಮೇಲೆ ಗಾಳ ಹಾಕು ಬಂದಿದ್ದೆ ನಮ್ಮ ಸರ. ಇವ ಒಂದು ಎರಡು ಮೂರು ಹಿಡ್ದೀನಿ. ಐದು ಹಿಡ್ದ್ಯಾ ಒಬ್ನೇ ಮಣ್ಣ? ಇಬ್ರು ಒಟ್ಟು ಸೇರಿ ಆಂಕ್ ಆಮ್ಗಾರ್ ಪಂಚು ಒಬ್ನೇ ಐದು ಹಿಡ್ದ.
ಏ ಮೀನಿದ್ದ ಅವ್ನ್ ಕೈಗೆ. ಏ ಬೀಣಿ ಚಿಕ್ಕ ಬೀನಿಕ ಯಾರ್ಕ ನಿಂಗೆ.
ಬೀಣಿ ಸಿಕ್ಕ ಬಿದ್ರೆ ಹೇಳಿಯ. ನಂದು ಬಿಸಾಡ್ಲೆಲ್ಲ ಬೀಣಿ ಸಿಕ್ಕ ಬೀತಂತಲ್ಲ. ಹೆವಿ ಗಟ್ಟಿ ಸಿಕ್ಕ ಬಿದ್ದಿದೆ. ಇವ ಮೀನ್ ಬಿಸಾಡ್ತನಲ್ಲ ಕಡಿವ. ಇವತ್ತು ಸಾಯಂಕಾಲ ಮೇಲೆ ಜನ ಕಾಣಿ ಒಂದ್ ಇದು ನೀಡುಕೆ. ಅಯ್ಯೇ ಬಾ, ಕೊಂಡಿ ಸಿಕ್ಕ ಬಿದ್ದ.
ಅಲ್ದ.
ಈ ತರ ಲಕ್ ಯಾರಿಗಿತ್ತ? ಅನ್ಲಕ್ಕಿ ಜನ ಇಲ್ಲ ಅಂತ ಎಂತ ಮಾಡುದು?
ಸಿಕ್ಕ ಬೀತ್ ಮಾರ.
ಯಾವ ಸಿಕ್ಕ ಬಿತ್ತ ತಪ್ಸಿಯ?
ಬಾರೆ ಇಲ್ಲೇನಣ್ಣ.
ಈ ಕೋಳಿ ಹೊರಗೆ ಹಾಕೊಂಡು ಮರೆ ಮೀನ್ ತಪ್ಪಿಸ್ ಬರ್ತೀನಿ ಮರೆ ಇವಕ್ಕೆಲ್ಲ.
ಇಲ್ಲ, ನಮ್ಸ ಆಗ್ಬಿಟ್ಟ.
ಏ ಆಯ್ತು ಕೊಡೆ ವಿಗ, ಯಾರಿಗೆ ಕೊಡ? ಅದ್ ತಗೋಬಾರ ಯಾರ? ಏ
ಕಮ್ಮ ಕಮ್ಮ ಈಚೆ ಕಮ್ಮ ತೋರ್ಸ.
ಏ ವೀಗ ಮುಖ
ಏ ನಿನ್ ತೋರ್ ಮುಖ ಒಂದು. ಸಾಕು, ಉಲ್ಟ ಸಿಗ್ತೇನೆ. ಅವ ಕೂಡ ಅಡ್ಡ ಮಾಡ ಅಡ್ಡ. ಏಯ್ ಏ ನೀನು ಕುಡುಗ ವಿಡಿಯೋ ಮಾಡ್ತೀಯಾ? ಮುಖದಲ್ಲಿ ಈಗ ಆನಂದ ತುಂಬಿ ತುಳುಕ್ತಾ ಇದೆ ನೋಡಿ ಗಾಯ್ಸ್. ಇಲ್ಲಿ
ಐರೈಟ್.
ಹಿಡಿದಿದ್ದಾರೆ. ಖುಷಿ ನೋಡಿ, ಖುಷಿ. ಓಹೋ,
ಅದು ನಮ್ದೇ ಅಣ್ಣ, ಫ್ಯಾಮಿಲಿ
ಇದು ಇವ್ರದ್ದೇ ಅಂತೆ, ನಿಮ್ದೇ ಐಡಿಯಾ.
Family business.
ಒಳ್ಳೆ ಬಂತು ಲೈಟ್ ಹೌಸ್ ಇಂದ. ಕೋಡಿ ಕಂಡ ಅತ್ಯದ್ಭುತ ಎರೆ ತಜ್ಞ ಗೌತಮ್ ಇಲ್ಲಿ ಅಂಕಣದ ಒಳಭಾಗದಲ್ಲಿ ಕಂಡು ಬರ್ತಾ ಇದ್ದಾರೆ. ಹಳೆಯ ಪಂಟರ್ ಪಜ್ಜು ಇಲ್ಲಿ. ಓಹೋ, ಹಾಕಿದ್ದಾರೆ, ಕಾಲಲ್ಲಿ ಸಿಕ್ಕಿ ಬಿದ್ದಿದೆ.
ಏನಾಯ್ತ?
ಮತ್ತೊಬ್ಬ ಪ್ರತಿಭೆ ರಶ್ಮಿನ್ ಅಲಿಯಾಸ್ ಗುಡ್ಡ. ಕೈ ಸಿಕ್ಕ ಬಿದ್ದ ಕಾಂಡು. ಕೈ ಸಿಕ್ಕ ಬಿದ್ದಿದೆ ಗಾಯ್ಸ್ ಇಲ್ಲಿ.
ತೆಗಿಯದ ತೆಗಿಯ ಹೆಟ್ಕೊಂಡಿದ್ದ ಪಚ್ಚಿ.
ಎಲ್ಲ ವಿಡಿಯೋ ಮೇನ್ ಅಲ್ದೇನಾ? ಎಳಿತಿದ್ದಾರೆ ಎಳಿತಿದ್ದಾರೆ ಕಿಟ್ಟ ಅವರು. ಸಿಕ್ಲೇನಾ? ನಾ ಮತ್ತೊಬ್ಬ ಪ್ರತಿಭೆ ಸಿಕ್ಸ್ ಆಯ್ತಾ? ಕಂಡ ಮತ್ತೊಬ್ಬ ಪ್ರತಿಭೆ ಕಿಟ್ಟ.
ಅಲ್ಲಿಂದ ಹೇಳಣ್ಣ.
ಹೇಳು.
ಬರ್ಲಿ, ಅವು ಮುಚ್ಚ ಬರ್ಲ.
ಕಿಟ್ಟನ ವಿಡಿಯೋ.
ನಿನ್ ಕೊಜ್ಜು ಕಾಣ.
ಯಾರ ಇದು?
ಏಯ್.
ಮತ್ತೊಂದು ಹಿಡ್ದಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಈತಾನೆ. ನಮ್ ಕೌಂಟ್ರಿ ಕೌಂಟ್ರಿ ಹೋಯ್ತು, ಕೌಂಟ್ರಿ ಹೋಯ್ತು, ಮೀನ್ ಕೌಂಟ್ರಿ ಹೋಯ್ತು.
ಯಾರೇ ಬರ್ಲಿ, ಯಾರೇ ಬರ್ಲಿ, ಯಾರೇ ಬರ್ಲಿ, ಯಾರೇ ಬರ್ಲಿ.
ಸಂದರ್ಭದಲ್ಲಿ ನಿಮ್ಗೆ ಏನ್ ಅನಿಸ್ತಾ ಇದೆ?
ನಾನು ಈ ಮೀನನ್ನ ವಾಪಸ್ ಬಿಡ್ಬೇಕಂತ ಅನ್ಕೊಂಡಿದ್ದೀನಿ, ಪಾಪ ಅನ್ಸುತ್ತಾ ಇದೆ.
ಸತ್ತಾರ ಮೇಲೆ ಬಿಡ್ತೀಯ ಎಂತ? ಕಾವಲಿ ಬಿಡ್ತೀರಿ ಅಂತ?
ಕಾವಲಿ ಬಿಡು ಲೆಕ್ಕದಾಗಿತ್ತು.
ಈ ಬಾರಿ ಮತ್ತೆ ಇನ್ನೊಂದು.
ತಡಿ ಮಾರ, ಇಷ್ಟೆಲ್ಲ ಗೊತ್ತಿಲ್ಲ ಈಗ.
ಹೇಳಿಯ.
ಎಲ್ಲರೂ ಮಾತ್ರ ನೋಡ. ಯಾರಿ ಇಲ್ಲ,
ಏನ್ರಿ ಮೀಡಿಯಾ?
ಯಾರೇ ಹೊಡ್ಕೋಯ್ತಾ?
ಬಾರಿ ನಿರಾಶೆ.
ಬಾರ ಬಾರ, ಎಲ್ಲವರೆಗೆ ಹೋಯ್ತು ಮಾರ ಸಾಯಿಲ್.
ಮೀನ್ ತೋರ್ಸ ಗೌತ. ಈ ಬಾರಿ ನಾಲ್ಕನೇ ಮೀನ್.
ಏಯ್, ಆತಿಲ್ಲ. ಯಾರ್ದು ಆತಿಲ್ಲ, ಆತಿಲ್ಲ. ಅದು ಗೋಟಿ ಬಾ, ಗೋಟಿ ಬಾ.
ನಮ್ಮ ಕೊಡುವ ಕಿಕ್ಕೆ ಎತ್ತ.
ಕೈಗೊಂದು ಗಾಳ ಹಾಕೊಂಡ್ ಮಗ ಇರ.
ವಿಡಿಯೋ ಮಾಡಿ.
ಬಿಡಲ್ಲ ನಾನ್ ನಾ ಆಗ್ತೆ ಈಗ ಕಾಣೀಗ ಪೊಸಿಷನ್ ಗೊತ್ತಾಯ್ತು ನಂಗೆ. ಸಜ್ಜು ನೀನ್ ನನ್ನೊಟ್ಟಿಗೆ. ಏ ಇಲ್ಲಿಕ್ಕ ಇಕ್ಕ, ಏ ಇಕ್ಕ ಬಿಡ.
ಅಂತೂ ಕೊನೆಯದಾಗಿ ಕಿಟ್ಟ ಈ ಬಾರಿ.
ಈ ಒಂದೊಂದು ಹಿಡಿಕಿದ್ರೆ ಏ ಈಗ ಈಗಲೇ ಹಿಡಿ ಒಂದು ತಡಿ. ಎಷ್ಟು ನಾಕ ತಗೋ ಮಗ, ದೊಡ್ಡ ದೊಡ್ಡದ.
ಸಿಕ್ಕಿದೆ ಬೊಜ್ಜು? ತಪ್ಪಿ ಹೋಯ್ತಾ?
ಅಲ್ಲಿ ಸಿಕ್ತ.
ಆಚೆ ಹಬ್ದ ಈಚೆ ಹಬ್ದ ಮಾರ. ಈಚೆ ಇಡಿ. ಆಚೆ ಕಂಬ ಹತ್ತು ಕಂಬ ಎಲ್ಲೋ ತಕೋಯ್ತಾ ಕಂಡ.
ಇಲ್ಲಿ ಸಿಕ್ಕಿ ಆಯ್ತಾ ಸೌರಭ? ಎಂತ ಸಾಮ ಸಾಮ?
ಜಾಸ್ತಿ.
ಹೌಡಾ.
ನಮ್ದು ಅಂತಿಲ್ಲ, ಕೈ ಬಿಡ ಅಂದ. ನಮ್ದು ಅಂತಿಲ್ಲ, ನಮ್ದು ತಪ್ಕೊಂಡ್ ಕೊಡದ.
ನನ್ನ ಸ್ಟೋರೇಜ್ ಫುಲ್ ಆಯ್ತಾ?
ಸಿಕ್ಕಿದಲ್ಲ.
ಇಂತ ಕೊಯ್ ತಪ್ಪು ಹೇಳ್ತಿತ್ತು.
ಡ್ಯಾಡಿ.
ತೆಗಿಬಿಡಿ, ತೆಗಿಬಿಡ, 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 ತೆಗಿಬಿಡ. ಒಂಚೂರು ಎತ್ತು, ಒಂಚೂರು ಎತ್ತು, ಒಂಚೂರು ಎತ್ತು. ಏ ಶಾಡಿ.
ಅಲ್ಲ ಅಲ್ಲ, ನಂಗೆ ಹೊಡಿತ ಗಾಡಿ ಬೇಡ.
ಏ.
ಗ್ಯಾರಂಟಿ ಐತಂತೆ ಅವರು ಶಾಡಿ. ಅವ್ರಿಗ
ಇಲ್ಲ ಇಲ್ಲ ಇಲ್ಲ. ಈಚೆ ಗೀಚಿ ಹಾಕ, ಹಾಕಿ ಹಾಕ.
ಗಾಳ ಬಿಟ್ಟೆ.
ಮೇಲಿಂದ ಎತ್ತ. ಹಾ, ಹಾಕ ಮೇಲೆ ಎತ್ತಿ ಇನ್ನೊಂದು. ಯಾರಿಗೆ ಸಿಕ್ಕದ್ ಮಾರ ಸಾವು ಮಾರ ನಾವು.
ಅಲ್ಲ ಓಡೋಯ್ತು ನೋಡಿ, ನೋಡು ಗಂಗಾರ, ಮೀನು ಎಷ್ಟು ಸಿಕ್ಕಿದೆ ನೋಡು.
ಹಾ, ಲೆಕ್ಕ ಮಾಡೋಕ್ಕಾಗಲ್ಲ, ಒಂದು 11 ಸಿಕ್ಕಿದೆ.
ಅಲ್ಲೊಂದ
ವಾಪಸ್ ಬಿಡ್ತೀರಂಬ್ರ.
ಒಳ್ಳೆ ಫ್ರೈ ಮಾಡಿದ್ವಿ ಅಂತ ಗಡಿಗ. ಏ ಅಂತಿಲ್ಲ, ಜಾಸ್ತಿ ಅಂತಿಲ್ಲ ಗಂಗಾ. ಒಂಚೂರು ಹಿಂಗ್ ಮಾಡಿ ಕಟ್ ಮಾಡಿ ಹಿಂಗೆ ಎಣ್ಣೆ ಮಾಡಿ ಇದ್ ಮಾಡ ಎಂತ ಇಚ್ಚ ಇಚ್ಚ ಅಣ್ದಿತ್ತು.
ಕಳ್ದ ಹೆದರಿಕೆ ಮೇಡಮ್.
ಇಲ್ಲೇ ಅಟ್ಟೆಗ ಸಿನ್ನಿಗೆ ಎಷ್ಟಕ ಸಿಕ್ಕಿದೆ ಕಾಮ ಇವತ್ತು ಬರೀ ಎಲ್ಲ ಕಂಡಿಗೆ ಒಂದು ಹನ್ನೊಂದು ಕಂಡಿಗೆ ಆರ ಕಂಡಿಗೆ ಸಣ್ಣ ಸಣ್ಣದು ಫ್ರೈ ಮಾಡಿ ಇದು ಮಾಡಿದ್ರೆ ಒಳ್ಳೇದು. ಸಿನ್ ಎಷ್ಟು ಹಿಡ್ದೆ ಗೊತ್ತಿಲ್ಲ, ಎಂತ ಲೆಕ್ಕ ಹಾಕ್ತಿದ್ರಲ್ಲ ಅಲ್ಲಿ. ಏಳ ಏಳು ಹಿಡ್ದು ನಮ್ಮ ಕಾಂಬ ಎಲ್ಲಿತ್ತಂದು.
ಇಲ್ಲಿ ಇತ್ತು ಕಾಣ್. ಓ, ಇದ್ರಾಗಿಲ್ಲ ಇತ್ಕೊಂಡು. ಇದೊಂದೆರಡು ಸಾಡಿ ಇವ್ರು ಹಿಡದ್ದು. ನಿಮ್ಗೇನು ಸಿಗ್ಲಿ?
ಗಂಗನಿಗೆ.
ಹಂಗ ನೀವು ಕೊಟ್ರಿಯಾ? ಇಲ್ಲ, ಗಾಳಿ ಇಲ್ಲ ಇಲ್ಲ ಇಟ್ಟಿರಿ ಅಂತ ಮತ್ತೆ. ಓಡ್ನಾಗ ಹೊಯ್, ಎಂತ ಇದೆ, ಎಂತ ಇದೆ? ಹೊಯ್ ಹೊಯ್ ಹೊಯ್, ಅಯ್ಯೋ ಬಾ. ಜಾರಿ ಅವರೇ ಎಂತ ಕಣ್ಣು ಓಡ್ತ ಕಣ್ಣು ಕೂತಿಲ್ಲ ಮಾರ.
ನಾನು ಬಾದೆ.
ಅವನೇನು ಸಿಗ್ತಾನ? ಅಲ್ಲಿ ಜಾರಿ ಸಿಕ್, ಜಾರಿ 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 ಜಾರಿ, ಚಾಡಿ ಅಲ್ಲ ಜಾರಿ. ನೀವು ಹಿಡಿದ್ರೆ ನಾ ಅಲ್ಲಿ ಜಾರಿ ಎಲ್ಲ ಸಿಕ್ತಿತ್ತು ಕಡೆ. ಜಾರಿ ಅಟ್ಯಾಕ್ ಆಯ್ತು, ನೀ ಅಂತ ಹಿಡ್ದೆ.
ಹಿಡದ್ದೆ ಅಂತಿಲ್ಲ, ಲಾಸ್ಟ್ ಒನ್ ಟ್ರೈ ಮಾಡುವ ಅಂತ. ಬೀಣಿ ಹುಡುಕರೊಳಗೆ ಸುಮಾರು ಆಗ್ತದೆ.
ಇವರೆಲ್ಲ ಸಂಘದ ಅಧ್ಯಕ್ಷರೆಲ್ಲ ಬಂದು ಕಾಯ್ತಿದ್ರಲ್ಲ. ಅಡಿಲ್ಲ ಅಲ್ಲೊಂದು ಒಟ್ಟು 5 ಜನ ಇದೆ. ಅಡಿಲ್ಲ ರಾಗೇಶ್ ಬಾಯ್ ಯಾರು ಬಪ್ಪಕ್ಕಿಲ್ಲ, ಹೋಪ್ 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 ಅಂತ ಕೂತು. ನಮ್ ಜಿಮ್ಮರ್ ಈಗ ಬಂದ ಗಡ ಮೀನ್ ಸಿಕ್ತ ಕೇಂಡ 1 ಗಂಟೆಯಿಂದ ಕಾಲ್ ಮಾಡ್ತೀಯ ಅವ್ರ.
ಜಿಮ್ ಗಡ ಎಲ್ಲ ಇಳ್ದೋಯ್ತು ಗಡ.
1 ಗಂಟೆಯಿಂದ ಕಾಲ್ ಮಾಡ್ತಿದ್ರ ಗಡ, ಬಿಸಿ ಬತ್ತಿತ್ತು ಅಂತಿದ್ದವ.
ಇಲ್ಲೇ ಅಲ್ಲ ಟಿವಿ ಕಾಣ್ತಿದೆ, ಟಿವಿಯಾಗೆ ಮದಿದ ವಿಡಿಯೋ ಎಲ್ಲ ಇತ್ತಲ್ಲ.
ಏ ಮದಿ 1 ಗಂಟೆ ಅದು ಯಾವ ಬಿಸಿ ಬಪ್ಪುದ್ ಮರದು.
1 ಗಂಟೆ ಅಲ್ಲ.
ವಿಡಿಯೋ ಕಂಡ್ರೆ ಮೊಬೈಲ್ ಬಿಸಿ ಬರ್ತದೆ.
ಹಾ, ಅಲ್ಲಿ ಕೇಳ ಕೇಳ ವಿಘ್ನ ಹೇಳದು.
ಏ ಮಾತಾಡ್ತಿದ್ದೆ ಹೌದು ಮಾರೆ, ಹಾಗೆ ಮಾತಾಡ್ತಾ ವಿಡಿಯೋ ಕಾಣ್ತಿದ್ದೆ.
ಅಲ್ಲಿ ನೀನು ಅದು ಸಾಂಗ್ ಅನ್ನು ಫೀಲ್ ಮಾಡ್ಬೇಕು ಮತ್ತೆ.
ಅಣ್ಣ ನಾನು ಎರಡನೇ ಸತಿ ಕಾಣ್ತಿಪ್ಪುದು ಅದ.
ಏ ಅದೇಳ ಖುಷಿಯಾಗಿರಿ.
ಅಲ್ಲಿ ಹಾಕು ಕ್ಯಾರಿ ಬರ್ತಿಲ್ಲ, ಅದಕ್ಕೆ ನಾನು ಅಲ್ಲಿದ್ದದ್ದು.
ಬನ್ನಿ ಮೀನ್ ಹಿಡೀರಿ, ಫಲ ಮಾಡಿ ಖುಷಿಯಾಗಿರಿ. ಬೇಡ ಮರ ನಿಂದ.
ಅದು ದಾಳಿ ಅದನ್ನೇ ಹಾಕಿ.
ನಿಮ್ಗೆಲ್ಲರೂ ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಟಾಟಾ ಬಾಯ್ ಬಾಯ್. ನೀವು ಬಂದು ಹಿಡಿನಿ ಕಂಡಿಕಿ.